ಒಬ್ಬ ರೈತ ಸ್ವಾವಲಂಬಿ ಜೀವನ ಮಾಡಲಿಕ್ಕೆ ಎಷ್ಟು ಎಕರೆ ಜಮೀನು ಬೇಕು? ಹತ್ತು ಎಕರೆ ಬೇಕಾ, ಇಪ್ಪತ್ತು ಎಕರೆ ಬೇಕಾ, ಮೂವತ್ತು ಎಕರೆ ಬೇಕಾ?
ಆಗದು ಎಂದು
ಹತ್ತು ಗುಂಟೆನಲ್ಲಿ ರೈತ ಯಾಕೆ ಬದುಕ್ತಾನೆ? ಯಾವ ಥರ ಸ್ವಾವಲಂಬಿ ಜೀವನ ಮಾಡ್ತಾನೆ?
ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
ಮೇಲ್ಗಡೆ ಐವತ್ತು ಕುರಿ, ಕೆಳಗಡೆ ಮುನ್ನೂರು ನಾಟಿ ಕೋಳಿ. ಸೊ ಈ ಕಡೆ ನೋಡಿ ಅಜೋಲ ಮಾಡಿದ್ದೀನಿ, ಆ ಕಡೆ ಮೀನು ಹೊಂಡ ಮಾಡಿದ್ದೀನಿ, ನಲವತ್ತು ನಲವತ್ತು ಮೀನು ಹೊಂಡ ಮಾಡಿದ್ದೀನಿ. ಇಲ್ಲಿ ನೂರು ಕುರಿ ಶೆಡ್ ಮಾಡಿದ್ದೀನಿ, ನೂರ ಮೂವತ್ತು ಕುರಿ ಸಹ ಸಾಕ್ಬೋದು, ನೂರ ಮೂವತ್ತು ಕುರಿ ಶೆಡ್ ಮಾಡಿದ್ದೀನಿ. ಇಲ್ಲಿ ಒಂದು ಯಾವುದಾದ್ರು ನಾವು ಪ್ರಾಡಕ್ಟ್ ಮಾಡಲಿಕ್ಕೆ ಮತ್ತು ಮಾರ್ಕೆಟಿಂಗ್ಗೆ ಆಫೀಸು ಮತ್ತು ಲೇಬರ್ ರೂಮ್ಸು ಮಾಡ್ಕೊಂಡಿದ್ದೀನಿ.
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
ಕುರಿ, ಕೋಳಿ, ಹಸು, ಮೇಕೆ, ಮೀನು ಎಲ್ಲ ಒಂದು ಒಬ್ಬ ರೈತ ಯಾವ ಥರ ಬದುಕ್ಬೋದು? ಹತ್ತು ಕುಂಟೆ ಜಮೀನಿದ್ರೆ ಎರಡು ಎಕರೆ ಬದುಕೋಕ್ಕಾಗಲ್ಲ, ಮೂರು ಎಕರೆ ಬದುಕೋಕ್ಕಾಗಲ್ಲ, ಲೇಬರ್ ಪ್ರಾಬ್ಲಮ್ಮು. ಸೊ ಇವೆಲ್ಲನೂ ಬಿಟ್ಟು ಬರೀ ಹತ್ತು ಕುಂಟೆನಲ್ಲಿ ಯಾವ ಥರ ಬದುಕಬೇಕು ಅಂತ ಒಂದು ಪ್ರಾಜೆಕ್ಟ್ನ ಮಾಡಿ ನಾವು ಸೆಟಪ್ ಮಾಡಿದ್ದೀನಿ ಇಲ್ಲಿ.
ಕೆಚ್ಚದೆ ಇರಬೇಕೆಂದೆಂದು.
ರೈತ ರೈತ ರೈತ.
ಸರ್ ನಮಸ್ಕಾರ, ನನ್ನ ಹೆಸರು ಸುಧಾಕರ್, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ, ಆಲದಳ್ಳಿ ಗ್ರಾಮ. ಸೊ ಇಲ್ಲಿ ನಾವು ಗ ಶ್ರೀ ಗಂಗಾಧರೇಶ್ವರ ಹೈನುಗಾರಿಕೆ ಮತ್ತು ಶ್ರೀ ಗಂಗಾಧರೇಶ್ವರ ಅಗ್ರಿ ಫಾರಮ್ ಅಂತ ಎರಡು ಒಂದು ಫಾರಮ್ನ ಓಪನ್ ಮಾಡ್ಕೊಂಡಿದ್ದೀವಿ. ಓಪನ್ ಮಾಡ್ಕೊಂಡು ಇಲ್ಲಿ ಕುರಿ, ಕೋಳಿ, ಹಸು, ಮೇಕೆ, ಮೀನು ಸಾಕಾಣಿಕೆದು ಕಂಪ್ಲೀಟ್ ಪ್ರಾಜೆಕ್ಟ್ ಸೆಟಪ್ ಯಾವ ಥರ ಮಾಡೋದು, ಕುರಿ ಯಾವ ಥರ ಸಾಕಬೇಕು, ಕೋಳಿ ಯಾವ ಥರ ಸಾಕಬೇಕು, ಹಸು ಯಾವ ಥರ ಸಾಕಬೇಕು, ಮೀನು ಸಾಕಾಣಿಕೆ ಯಾಕೆ ಮಾಡಬೇಕು ಅಥವಾ ಈ ಒಂದು ಹತ್ತು ಗುಂಟೆನಲ್ಲಿ ನಾವು ಎಂಟೈರ್ ಪ್ರಾಜೆಕ್ಟ್ನ ಸೆಟಪ್ ಮಾಡಿದ್ದೀವಿ. ಸೊ ಇಲ್ಲಿ ಬನ್ನಿ ನೋಡೋಣ ನಮ್ಮಲ್ಲಿ ಏನೇನಿದೆ, ಯಾವ ಥರ ನಾವು ಸಾಕ್ತಾ ಇದ್ದೀವಿ. ವೈಜ್ಞಾನಿಕವಾಗಿ ಸಾಕಬೇಕು, ಸುಮ್ಮನೆ ಯಾವುದೋ ಒಂದು ಮಕ್ಕಿ ಕಾಮಕ್ಕಿ ಮಾಡಬಾರ್ದು. ವೈಜ್ಞಾನಿಕವಾಗಿ ಸಾಕಿದ್ರೆ ನಾವು ಯಾವ ಥರ ಇದು ಮಾಡ್ಬೋದು, ನಾವು ಹುಲ್ಲು ಮೇವುಗಳನ್ನ ಯಾವ ಥರ ನಾವೇ ಮಾಡ್ಕೋಬೇಕು. ಮೇವನ್ನ ಮೇವನ್ನ ಎಲ್ಲನೂ ಕೊಂಡ್ಕೊಂಬಂದು ಹಾಕಿದ್ರೆ ಒಂದು ಡೆವಲಪ್ ಮಾಡ್ಲಿಕ್ಕೆ ಆಗಲ್ಲ. ಪ್ರತಿಯೊಂದು ಮೇವನ್ನು ನಾವೇ ಡೆವಲಪ್ ಮಾಡಿ ನಾವೇ ಒಂದು ಮರಿಗಳನ್ನ ಸಾಕಿ ಈ ಒಂದು ಕುರಿ, ಕೋಳಿ, ಹಸು, ಮೇಕೆ, ಮೀನು ಸಾಕಾಣಿಕೆ ಅದು ಮಲ್ಟಿಪಲ್ ಅನಿಮಲ್ ಪ್ರಾಜೆಕ್ಟನ್ನು ಸೆಟಪ್ ಮಾಡಿದ್ದೀನಿ. ಬನ್ನಿ ನೋಡೋಣ. ಮೇಕೆ ಮತ್ತು ಕುರಿ ಒಂದು ಸ್ಮಾಲ್ ಸೆಗ್ಮೆಂಟಲ್ಲಿ ಚಿಕ್ಕದಾಗಿ ಒಂದು ಮೇಕೆ ಸಹ ಮಾಡಬೇಕು ಅಂತ ಹೇಳಿದ್ರೆ ನೋಡಿ ಇಲ್ಲಿ ಮಾಡಿದ್ದೀನಿ ಹದಿನೇಳು ಇಪ್ಪತ್ತೊಂಬತ್ತು ಒಂದು ಶೆಡ್ ಮಾಡಿದ್ದೀನಿ. ಸೊ ಇಲ್ಲಿ ಮೇಲ್ಗಡೆ ಐವತ್ತು ಮೇಕೆ ಮತ್ತು ಕುರಿ ಸಾಕ್ಬೋದು, ಕುರಿ ಅಥವಾ ಮೇಕೆ. ಸೊ ಕೆಳಗಡೆ ಒಂದು ಮುನ್ನೂರು ಕೋಳಿ ಸಾಕ್ಬೋದು. ನೋಡಿ ಇಲ್ಲೇನೆ ಮೇಲ್ಗಡೆ ಮೇವು ಇಡ್ಲಿಕ್ಕೆ, ರಾಗಿ ಹುಲ್ಲು ಮೇವು ಇಡ್ಲಿಕ್ಕೆ ಮೇಲ್ಗಡೆ ಒಂದು ಜಾಗ ಮಾಡ್ಕೊಂಡಿದ್ದೀನಿ. ಸೊ ಅದ್ರ ಕೆಳಗಡೆ ಸೊ ನಾವು ಒಂದು ಎಕ್ವಿಪ್ಮೆಂಟಲ್ಲಿ ಇಡ್ಲಿಕ್ಕೆ ಒಂದು ಸ್ಪೇಸ್ನ ಕನ್ವರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬರೀ ಈಗ ನಾನು ಈ ಶೆಡ್ನ ಎರಡು ಸಾವಿರದ ಹನ್ನೊಂದರಲ್ಲಿ ಮಾಡಿದ್ದೆ. ಸೊ ಆವಾಗ ನನಗೆ ಬರೀ ಇದು ಈ ಶೆಡ್ಗೆ ಅರವತ್ತೇಳು ಸಾವಿರ ಬಿದ್ದಿತ್ತು. ಈಗ ಒಂದಿಂದ ಒಂದೂವರೆ ಲಕ್ಷ ಈ ಶೆಡ್ಡಿಗೆ ಬೀಳುತ್ತೆ. ಸೊ ಇದರ ಒಂದು ಶೆಡ್ ಮಾಡ್ಕೊಂಡ್ರೆ ನಿಮ್ಗೆ ಇಪ್ಪತ್ತೈದರಿಂದ ಮೂವತ್ತು ಕುರಿನ ಸಾಕೋಬೋದು. ಸೊ ಇದನ್ನು ಬರೀ ಇದು ಮಾಡಿ ಇಪ್ಪತ್ತೈದರಿಂದ ಮೂವತ್ತು ಕುರಿ ಸಾಕೊಂಡ್ರೆ ಸೊ ವರ್ಷಕ್ಕೆ ಒಂದರಿಂದ ಒಂದೂವರೆ ಎರಡು ಲಕ್ಷ ರೂಪಾಯಿವರೆಗೂ ನಾವು ಒಂದು ದುಡಿಬೋದು. ಸೊ ಒಂದು ಚಿಕ್ಕದಾಗಿ ಮಾಡ್ಕೊಂಡು ಒಂದು ಹತ್ತು ಕುಂಟೆ ಹದಿನೈದು ಕುಂಟೆಯಲ್ಲಿ ಮಾಡ್ಕೊಂಡು ನೋಡಿ ಈ ಥರ ಮೇಲ್ಗಡೆ ಕೋಳಿ, ಕೆಳಗಡೆ ಕೋಳಿ, ಮೇಲ್ಗಡೆ ಹಸು, ಇದು ಕಂಪ್ಲೀಟ್ ಪ್ರಾಜೆಕ್ಟ್ನ ಸೆಟಪ್ ಮಾಡಿದಾಗ ಸೊ ನಾವು ಯಾವುದೇ ಕಾರಣಕ್ಕೂ ಫೇಲ್ ಆಗಲ್ಲ. ಯಾಕೆ ಮಾಡೋಕ್ಕಾಗಲ್ಲ ಅನ್ನೋದು ಇಂಪಾರ್ಟೆಂಟು, ಯಾಕೆ ಮಾಡ್ತೀನಿ ಅನ್ನೋದು ಇಂಪಾರ್ಟೆಂಟು, ಯಾಕೆ ಮಾಡೋಕ್ಕಾಗಲ್ಲ ಅನ್ನೋದು ಚಾಲೆಂಜ್ ತಗೊಂಡು ಮಾಡಿದ್ರೆ ಸೊ ಕಂಪ್ಲೀಟ್ ಸೆಟಪ್ನ ನಾವು ಮಾಡ್ಬೋದು.
ನೋಡಿ, ಇಲ್ಲಿ ಅಜೋಲ ಬೆಳಿತಿದ್ದೀನಿ. ಸೊ ಅಜೋಲ ಈಗ ನಾಲ್ಕು ಕಿಟ್ ಇದೆ. ಒಂದು ಕಿಟ್ಟು ಹನ್ನೆರಡು ಅಡಿಗೆ ನಾಲ್ಕು ಅಡಿದು. ಸೊ ಒಂದು ನಾಲ್ಕು ಕಿಟ್ ಹಾಕೊಂಡಿದ್ದೀನಿ. ಒಂದು ದಿವಸಕ್ಕೆ ಒಂದು ಕಿಟ್ನಲ್ಲಿ ಮೂರಿಂದ ನಾಲ್ಕು ಕೆ ಜಿ ನಮಗೆ ಅಜೋಲ ಬರುತ್ತೆ. ಈ ಅಜೋಲನ ನಮಗೆ ಫ್ರೀ ಆಫ್ ಕಾಸ್ಟ್ ಸಿಗುತ್ತೆ. ಯಾಕೆಂದರೆ ಒಂದು ಸರಿ ಇದಕ್ಕೆ ಇನ್ವೆಸ್ಟ್ಮೆಂಟು ಒಂದು ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ಒಂದು ವರ್ಷ ಪೂರ್ತಿ ನಮಗೆ ಅಜೋಲ ಬರ್ತಾ ಇರ್ತದೆ. ಅದಕ್ಕೆ ತಿಂಗಳಿಗೆ ಒಂದ್ಸರಿ ಸಗಣಿ ಮತ್ತು ಪರ್ಮೆಂಟೇಷನ್ ಪೌಡರ್ ಹಾಕಿದ್ರೆ ಸಾಕು, ಬೇರೆ ಏನೋ ಬೇಕಾಗಿಲ್ಲ. ಮತ್ತು ನೀರಿನ ಲೆವೆಲ್ ಮೇಂಟೈನ್ ಮಾಡಿದ್ರೆ, ಯಾಕೆಂದರೆ ಮೇವನ್ನ ಎಲ್ಲ ಕೊಂಡ್ಕೊಂಬಂದು ನಾವು ಹಾಕಿ ಲಾಭ ಮಾಡಲಿಕ್ಕಾಗಲ್ಲ. ಸೊ ಈ ಅಜೋಲ ಒಂದು ಬೆಳ್ಕೊಂಡ್ರೆ ನಾವು ಮೀನಿಗೆ ಹಾಕ್ಬೋದು, ಕುರಿಗೆ ಹಾಕ್ಬೋದು, ಕೋಳಿಗೆ ಹಾಕ್ಬೋದು, ಹಸುಗೆ ಹಾಕ್ಬೋದು. ಇದು ಈ ಒಂದು ಅಜೋಲದಿಂದ ಏನು ಅಂತ ಹೇಳಿದ್ರೆ ಮೀಟು ಚೆನ್ನಾಗಿ ಡೆವಲಪ್ ಆಗುತ್ತೆ, ಹಾಲಿಗೆ ಹಾಕಿದ್ರೆ ಹಸುಗಳಿಗೆ ಚೆನ್ನಾಗಿ ಡಿಗ್ರಿ ಬರುತ್ತೆ. ಸೊ ಅದಕ್ಕೋಸ್ಕರವ ನಾವು ಈ ಅಜೋಲನ ಇಲ್ಲಿ ಬೆಳ್ಕೊಂಡಿದ್ದೀವಿ. ನಾಲ್ಕು ಅಡಿಗೆ ನಲವತ್ತೈದು ಅಡಿ. ಸೊ ಒಂದು ಒಂದು ಕಿಟ್ಟು ಬಂದು ನಾಲ್ಕು ಅಡಿ ಹತ್ತು ಅಡಿದು ಅಂತ ನಾಲ್ಕು ಕಿಟ್ಟಿದೆ. ಸೊ ಈ ನಾಲ್ಕು ಕಿಟ್ಟಲ್ಲಿ ನಮಗೆ ಒಂದು ಮುನ್ನೂರು ಕೋಳಿ, ಒಂದು ನೂರು ಮೇಕೆ, ಹಸು, ಸೊ ಮತ್ತು ಮೀನು, ಸೊ ಇಷ್ಟಕ್ಕೂ ಆಗುತ್ತೆ. ನೋಡಿ, ಅಲ್ಲಿ ಮೀನು ಮೇಲ್ಗಡೆ ಸಹ ಬೆಳೆದಿದ್ದೀವಿ. ಮೀನಿನ ನೋಡಿ ಇಲ್ಲಿ ಕಾಣ್ತಾ ಇದೆ. ಸೊ ಮೀನಿನ ಮೇಲ್ಗಡೆ ಸಹ ಅಜೋಲನ ಬೆಳೆದಿದ್ದೀವಿ. ನೋಡಿ, ಇಲ್ಲಿ ಒಂದು ಮೀನಿನ ಹೊಂಡ ಇದೆ. ನಲವತ್ತಡಿ ನಲವತ್ತಡಿ ಅಗಲ, ಉದ್ದ ನಲವತ್ತಡಿ, ಹನ್ನೆರಡು ಅಡಿ ಆಳ. ಸೊ ನೋಡಿ, ಇಲ್ಲಿ ಈ ಒಂದು ಇದರಲ್ಲಿ ನಾವು ತೌಸಂಡ್ ತೌಸಂಡ್ ಟೂ ಹಂಡ್ರೆಡ್ ಮೀನನ್ನ ಬಿಡ್ತಾ ಇದ್ದೀವಿ. ಸೊ ಒಂದು ವರ್ಷಕ್ಕೆ ಒಂದರಿಂದ ಒನ್ ಪಾಯಿಂಟ್ ಸಿಕ್ಸ್ ಲ್ಯಾಕ್ಸ್ ಈ ಒಂದು ಮೀನು ಹೊಂಡದಲ್ಲಿ ಬರುತ್ತೆ. ಸೊ ಇಲ್ಲಿ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಈ ಮೀನಿನ ಹೊಂಡದ ಮೇ ಮೀನಿನ ಹೊಂಡದಲ್ಲಿ ನಾವು ಅಜೋಲ ಬೆಳೆದಿದ್ದೀವಿ. ಸೊ ಮೀನಿಗೆ ಆಹಾರವಾಗಿ ಅಜೋಲ ಡೈರೆಕ್ಟ್ ಸಿಗ್ತಾ ಇದೆ. ಸೊ ಈ ಒಂದು ಕಾನ್ಸೆಪ್ಟನ್ನ ತಂದು ಇಲ್ಲಿ ಒಂದು ಅಡ್ಜಸ್ಟ್ ಮಾಡಿದ್ದೀವಿ. ಸೊ ಇದಕ್ಕೆ ವೇರಿಯೇಟರ್ ಇದೆ, ಮತ್ತು ಪಂಪಿಂಗ್ ಸಿಸ್ಟಮ್ ಇದೆ. ಸೊ ಕಂಪ್ಲೀಟು ಈ ಒಂದು ಪ್ರಾಜೆಕ್ಟ್ ಸೆಟಪ್ ಮಾಡಲಿಕ್ಕೆ ಅರವತ್ತೇಳರಿಂದ ಎಪ್ಪತ್ತು ಸಾವಿರ ರೂಪಾಯಿ ದುಡ್ಡಾಗುತ್ತೆ. ಸೊ ಈ ಒಂದು ಮೀನು ಹೊಂಡನ ಡೆವಲಪ್ ಮಾಡಿ ಇಟ್ಟಿದ್ದೀವಿ. ಸೊ ಲಾಭದಾಯಕವಾಗಿ ವಿಚಾರಕ್ಕೆ ಬಂದರೆ ಈ ಒಂದು ಮೀನು ಸಾಕಾಣಿಕೆಯಲ್ಲಿ ಸೊ ನಾವು ಈಗ ಮೀನು ತಂದುಬಿಟ್ರೆ ಹತ್ತು ಒಂಬತ್ತರಿಂದ ಹತ್ತು ತಿಂಗಳಾದಮೇಲೆ ಮೀನು ಹಿಡಿತೀವಿ. ಇದು ಒಂದು ವರ್ಷದ ಬೆಳೆ. ಸೊ ಒಂದು ಈ ಒಂದು ಇದರಲ್ಲಿ ಒಂದರಿಂದ ಒಂದು one point two one point three lakh ನಾವು ಲಾಭದಾಯಕ ಮಾಡ್ಬೋದು. ಈ ಶೆಡ್ಡನ್ನು ಹೈಟೆಕ್ ಶೆಡ್ ಅಂತ ಮಾಡಿದ್ದೀನಿ. ಸೊ ಇಲ್ಲಿ ಮೇಲ್ಗಡೆ ಕುರಿ ಮತ್ತು ಮೇಕೆಗಳು, ಕೆಳಗಡೆ ಒಂದು ಸ್ಲೋಪ್ ಮಾಡಿದ್ವಿ, ಅಲ್ಲಿ ವೇಸ್ಟ್ ಕಲೆಕ್ಷನ್ನು. ಅದ್ರ ಕೆಳಗಡೆ ನಾವು ಆಫೀಸ್ ಮಾಡ್ಕೊಂಡಿದ್ವಿ. ಅದ್ರ ಕೆಳಗಡೆ ಕೋಳಿನಾರ ಮಾಡ್ಬೋದು, ಆಫೀಸಾರ ಮಾಡ್ಬೋದು, ಗೋಡನಾರ ಮಾಡ್ಕೋಬೋದು. ಈ ಒಂದು ಹೈಟೆಕ್ ಶೆಡ್ಡನ್ನು ಮಾಡಿ ಮಾಡಿರ್ತಕ್ಕಂಥ ಉದ್ದೇಶ ಅಂತ ಇದರಲ್ಲಿ ಹತ್ತೊಂಬತ್ತು ಅಡಿಗೆ ನಲವತ್ತಾರು ಅಡಿ. ಸೊ ಇಲ್ಲಿ ನೂರಿಂದ ನೂರಿಪ್ಪತ್ತು ನೂರ ಮೂವತ್ತು ಮೇಕೆಗಳನ್ನ ನಾವು ಸಾಗಾಣಿಕೆ ಮಾಡ್ಬೋದು. ಸೊ ಈ ಒಂದು ಮೇಕೆ ಶೆಡ್ಡನ್ನು ನಾವು ಈ ಥರ ಒಂದು ಮಾಡ್ಕೊಂಡ್ರೆ ನಮಗೆ ಲೇಬರ್ಸು ಕೆಲಸ ಕಡಿಮೆ, ಮತ್ತು ಅಷ್ಟೊಂದು ಕೆಲಸ ಇರೋದಿಲ್ಲ. ಅದಕ್ಕೋಸ್ಕರ ಈ ಥರ ಹೈಟೆಕ್ ಶೆಡ್ಡನ್ನು ಮಾಡ್ಕೊಂಡಿದ್ದೀನಿ. ಈ ಶೆಡ್ನಲ್ಲಿ ನೂರು ನೂರಿಪ್ಪತ್ತು ಮೇಕೆ ಸಾಕ್ಬೋದು ನಾವು, ನೂರ ಮೂವತ್ತರೆಗೂ ಸಾಕ್ಬೋದು. ಸೊ ಈ ನೂರ ಮೂವತ್ತು ಮೇಕೆ ನಾವು ಒಂದೊಂದು ಬ್ಯಾಚ್ ಮಾಡ್ತೀವಿ, ಮೂರು ಬ್ಯಾಚ್ ನಾಲ್ಕು ಬ್ಯಾಚ್ ಮಾಡ್ತೀವಿ. ಒಂದು ಯುಗಾದಿಗೆ, ಒಂದು ಬಕ್ರೀದ್ಗೆ, ಮಾಲೆ ಅಮಾವಾಸ್ಯೆಗೆ, ಆಯುಧ ಪೂಜೆಗೆ, ನ್ಯೂ ಇಯರ್ಗೆ. ಸೊ ಈ ಥರ ಐದು ಬ್ಯಾಚ್ ಮಾಡ್ಕೊಂಡ್ರೆ ಒಂದೊಂದು ಬ್ಯಾಚ್ನಲ್ಲಿ ಸೊ ನಾವು ಸೇಲ್ ಮಾಡಿದ್ರು ಎರಡರಿಂದ ಎರಡೂವರೆ ಲಕ್ಷ ಬರುತ್ತೆ. ಸೊ ಒಂದು ಬ್ಯಾಚ್ ಅಂತ ಅಂದರೆ ಎಂಟು ತಿಂಗಳು ಬ್ಯಾಚು. ಸೊ ಎಂಟು ತಿಂಗಳು ಅಂತ ಹೇಳಿದ್ರೆ ನಾಲ್ಕು ತಿಂಗಳು ಮರಿ ತರೋದು, ಅಲ್ಲಿಂದ ಎಂಟು ತಿಂಗಳು ಮಾಡಿ ಒಂದು ಒನ್ ಇಯರ್ಗೆ ನಾವು ಡಿಸ್ಪೋಸ್ ಮಾಡೋದು ಅಲ್ಲಿ ಆಗ್ತಿದ್ದಂಗೆ. ಸೊ ಮೂವತ್ತು ಮೂವತ್ತರಿಂದ ಮೂವತ್ತೈದು ಕೆ ಜಿವರೆಗೂ ಮೂವತ್ತು ಕೆ ಜಿ ಪ್ಯೂರ್ ಮಟನ್ ಸಿಗುತ್ತೆ ನಮಗೆ. ಲೈವ್ ವೇಟು ನಲ್ವತ್ತರಿಂದ ನಲ್ವತ್ತು ನಲ್ವತ್ತೈದು ನಲ್ವತ್ತಾರು ಕೆ ಜಿ ಲೈವ್ ವೇಟ್ ಬರ್ತದೆ. ಸೊ ಇದರಿಂದ ಒಂದು ನೂರು ಮೇಕೆ ಸಾಕಿದ್ರೆ ನಮ್ಗೆ ವರ್ಷದಲ್ಲಿ ಆರರಿಂದ ಏಳು ಲಕ್ಷ ಲಾಭ ಮಾಡ್ಬೋದು. ಬಂಡೂರು ಮಾಡಿದ್ದೀವಿ, ನಾ ಮತ್ತು ಬೀಟಲ್ ಮಾಡಿದ್ದೀವಿ, ಮಿಕ್ಕಿದೆಲ್ಲ ಫ್ಯಾಟ್ನಿಂಗ್ ಎಲ್ಲ ನಾಟಿ ಮಾಡಿದ್ವಿ. ಮತ್ತು ನಾಟಿ ಕುರಿ ಇದೆ, ಮತ್ತು ಡಾರ್ಫರ್ ಇದೆ. ಸೊ ಇಷ್ಟು ಇದೆ. ಸೊ ಈ ಒಂದು ಶೆಡ್ ಮಾಡಲಿಕ್ಕೆ ನಮ್ಗೆ ಹದಿಮೂರು ಲಕ್ಷ ಖರ್ಚು ಬಿದ್ದಿದೆ.
ರೈತರುಗಳು ಮಾಡಿದಾಗ ಯಾವ ರೀತಿ ಎಷ್ಟು ವರ್ಷದಲ್ಲಿ ಇದನ್ನ ರಿಟರ್ನ್ ಮಾಡ್ಕೊಬೋದು?
ಸೊ ಮಿನಿಮಮ್ ಮೂರಿಂದ ನಾಲ್ಕು ವರ್ಷ ಬೇಕು ಇದು ಪೇ ಬ್ಯಾಕ್ ಆಗಲಿಕ್ಕೆ. ಯಾಕೆಂದರೆ ಡಿಪ್ರಿಸಿಯೇಷನ್ ವ್ಯಾಲ್ಯೂ ಸಹ ಹೋಗ್ತಾ ಇರ್ತದೆ. ಸೊ ಹಂಗಾಗಿ ಮೂರಿಂದ ನಾಲ್ಕು ವರ್ಷದಲ್ಲಿ ನಾವು ಈ ಅಮೌಂಟನ್ನು ಈಸಿಯಾಗಿ ಎತ್ಬೋದು.
ಈ ಶೆಡ್ಗೆ ಆಯಸ್ಸು ಎಷ್ಟು ವರ್ಷ ಇರುತ್ತೆ?
ಸೊ ಈ ಶೆಡ್ಗೆ ಇಪ್ಪತ್ತೈದು ವರ್ಷದಿಂದ ಮೂವತ್ತು ವರ್ಷ ಆಯಸ್ಸಿದೆ. ಶೆಡ್ಡು ಎಷ್ಟು ಇಂಪಾರ್ಟೆಂಟು, ಸೊ ಮೇವು ಅಷ್ಟೇ ಇಂಪಾರ್ಟೆಂಟು. ನಮ್ಮ ಮೇವು ಏನು ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ಕೊಡ್ತಕ್ಕಂಥ ಮೇವಿನಲ್ಲಿ ಏನು ಪ್ರೋಟೀನ್ ಇದೆ, ಏನು ಫೈಬರ್ ಇದೆ, ಸೊ ಅದು ಇಂಪಾರ್ಟೆಂಟು. ಸೊ ನಾವೀಗ ಅಗಸೆ ಕೊಡ್ತಾ ಇದ್ದೀವಿ, ಇಪ್ಪತ್ನಾಲ್ಕು ಪರ್ಸೆಂಟ್ ಪ್ರೋಟೀನ್ ಇರ್ತಕ್ಕಂಥದ್ದು. ಚೊಗಚೆ ಕೊಡ್ತಾ ಇದ್ದೀವಿ, ಮೂವತ್ತಾರು ಪರ್ಸೆಂಟ್ ಪ್ರೋಟೀನ್ ಇರ್ತಕ್ಕಂಥದ್ದು. ಸಿ ಎಫ್ ತರ್ಟಿ ಒನ್ನು, ಕುದುರೆ ಮೆಂತ್ಯ, ಬೇಲಿ ಮೆಂತ್ಯ, ಮತ್ತು ರಾಗಿ ಹುಲ್ಲು, ಕಡಲೆಬಳ್ಳಿ, ಅವರೇ ಬಳ್ಳಿ, ಅವರೆಕಾಳು, ಅವರೇ ಒಟ್ಟು, ತೊಗರಿ ಒಟ್ಟು. ಸೊ ಇಷ್ಟೆಲ್ಲ ಮೇವನ್ನು ಕೊಡ್ತಾ ಇದ್ದೀವಿ. ಸೊ ಈ ಇಷ್ಟೆಲ್ಲ ಮೇವನ್ನು ಯಾವ ರೀತಿ ಕೊಡಬೇಕು, ಮತ್ತು ಕಾಳುಗಳು ಕೊಡ್ತೀವಿ. ಸೊ ಕಾಳುಗಳು ಯಾವ ಟೈಮಲ್ಲಿ ಕೊಡಬೇಕು, ಮತ್ತು ಮೇವು ಯಾವ ಟೈಮಲ್ಲಿ ಕೊಡಬೇಕು, ಬೆಳಗ್ಗೆ ಏನು ಕೊಡಬೇಕು, ಮಧ್ಯಾಹ್ನ ಏನು ಕೊಡಬೇಕು, ಎವ್ರಿ ಟೂ ಅವರ್ಸ್ ಒಂದ್ಸರಿ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ನಾವು ಮೇವನ್ನು ಫೀಡ್ ಮಾಡ್ತಾ ಹೋಗ್ತೀವಿ. ಸೊ ಈ ಎಲ್ಲ ಮೇವನ್ನು ಯಾವ ಥರ ಫೀಡ್ ಮಾಡಬೇಕು ಅನ್ನೋದನ್ನ ನಾನು ಟ್ರೈನಿಂಗಲ್ಲಿ ನೀಟಾಗಿ ಹೇಳಿದ್ದೀನಿ. ಸೊ ಇಷ್ಟು ಮೇವು ಬೇಕೇ ಬೇಕು. ನೋಡಿ, ಮೇಲ್ಗಡೆ ಇಲ್ಲಿ ರಾಗಿ ಹುಲ್ಲು ಇಟ್ಟಿದ್ದೀನಿ. ಸೊ ಈ ರಾಗಿ ಹುಲ್ಲು ಕೊಡ್ತೀವಿ, ಮತ್ತು ಅಗಸೆ ಸೊಪ್ಪಿದೆ, ಅಲ್ಲಿ ಚೊಚ್ಚೆ ಸೊಪ್ಪಿದೆ, ಮತ್ತು ಕುದುರೆ ಮೆಂತ್ಯ ಇದೆ, ಸಿ ಎಫ್ ತರ್ಟಿ ಒನ್ ಇದೆ. ಸೊ ಈ ಇಷ್ಟು ಮೇವನ್ನು ನಾವು ಫೀಡ್ ಮಾಡ್ಬೇಕು. ಯಾಕಂದರೆ ಒಂದೇ ಥರ ಮೇವು ಕೊಡಬಾರ್ದು. ಪ್ರತಿದಿನ ಮೇವನ್ನು ಚೇಂಜ್ ಮಾಡಿ ಚೇಂಜ್ ಮಾಡಿ ಕೊಡ್ತಾ ಇದ್ದರೆ ಅವು ಜಾಸ್ತಿ ಕನ್ಸ್ಯೂಮೇಷನ್ ಆಗುತ್ತೆ, ಆಗ ಮರಿಗಳು ಡೆವಲಪು ಚೆನ್ನಾಗಾಗುತ್ತೆ. ಇಲ್ಲಿ ಎರಡು ಪ್ರಾಜೆಕ್ಟ್ ಮಾಡಿದ್ದೀನಿ, ಒಂದು ಚಿಕ್ಕ ಪ್ರಾಜೆಕ್ಟು, ಒಂದು ದೊಡ್ಡ ಪ್ರಾಜೆಕ್ಟು. ಸೊ ಈ ಚಿಕ್ಕ ಪ್ರಾಜೆಕ್ಟ್ ಅಂತ ಹೇಳಿದ್ರೆ ಬಡವರು, ಸೊ ಯಾರಾದರೂ ಹತ್ತು ಕುಂಟೆ ಹದಿನೈದು ಕುಂಟೆ ಜಮೀನು ಇರ್ತಕ್ಕಂಥವ್ರು ಒಂದು ಚಿಕ್ಕದಾಗಿ ಒಂದು ಇಪ್ಪತ್ತೈದು ಇಪ್ಪ ಇಪ್ಪತ್ತೈದು ಅಡಿಗೆ ಹತ್ತು ಅಡಿ ಜಾಗ ಮಾಡ್ಕೊಂಡು ಒಂದು ಇಪ್ಪತ್ತೈದು ಮೇಕೆ ಸಾಕಿ ಕೆಳಗಡೆ ಒಂದು ನೂರೈವತ್ತು ಇನ್ನೂರು ಕೋಳಿ ಸಾಕೋಬೋದು. ಅದೇ ಥರ ಯಾರೋ ದೊಡ್ಡದಾಗಿ ಮಾಡ್ತೀವಿ ಅಂತ ಇಲ್ಲಿ ನೋಡಿ, ಹಿಂದಗಡೆ ಇಲ್ಲಿ ದೊಡ್ಡ ಪ್ರಾಜೆಕ್ಟ್ ಮಾಡಿದ್ದೀನಿ. ಸೊ ಇದರಲ್ಲಿ ನೂರೈವತ್ತರಿಂದ ನೂರ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಮೇಕೆ ಸಾಕ್ಬೋದು. ಸೊ ಅದು ದೊಡ್ಡ ದೊಡ್ಡ ಸೆಗ್ಮೆಂಟಲ್ಲೂ ಮಾಡ್ಬೋದು, ಚಿಕ್ಕ ಸೆಗ್ಮೆಂಟಲ್ಲಿ ಮಾಡ್ಬೋದು. ಸೊ ರೈತರು ಏನು ಇಲ್ಲ, ನಾನು ಒಂದು ಚಿಕ್ಕದು ಬರೀ ಅಡಿಕೆ ದಬ್ಬೆಯಲ್ಲಿ ಒಂದು ಡಿಸೈನ್ ಮಾಡಿದ್ದೀನಿ. ಸೊ ಒಂದು ಶೆಡ್ನ ಡಿಸೈನ್ ಟೆನ್ ಬೈ ಟೆನ್ ಹತ್ತು ಹತ್ತರಿಂದ ಹದಿನೈದು ಮೇಕೆ ಮಾಡಿದ್ದೀನಿ. ಸೊ ಅದು ಸಹ ನೀನು ಗ್ರೂಪ್ನಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಸೊ ನೆಟ್ಟಲ್ಲಿದೆ ನೋಡಿ. ಸೊ ಈ ಥರ ಮಾಡ್ಕೊಂಡ್ರೆ ಶ್ರೀಮಂತನೂ ಮೇಕೆ ಸಾಕ್ಬೋದು, ಬಡವನು ಮೇಕೆ ಸಾಕ್ಬೋದು. ಸೊ ರಾಗಿ ಹುಲ್ಲಿದೆ, ಸೊ ರಾಗಿ ಹುಲ್ಲು ಅವನೇ ಬೆಳ್ಕೋಬೋದು, ಅವನೇ ಬೆಳ್ಕೊಂಡು ಇನ್ನೂ ಕಮ್ಮಿ ಆಗುತ್ತೆ. ಈ ಸರಿ ನಾನು ನಾಲ್ಕು ಎಕರೆ ರಾಗಿ ಮಾಡಿದ್ದೀನಿ. ಸೊ ಹಂಗಾಗಿ ಸೊ ಈ ಒಂದು ನಮ್ಮಲ್ಲಿ ಇರ್ತಕ್ಕಂಥ ಮೇವಿನಲ್ಲೇ ಬೆಳಿಬೋದು. ಆ ಥರ ಒಂದು ಪ್ರಾಜೆಕ್ಟ್ನ ಸೆಟಪ್ ಮಾಡಿದ್ದೀವಿ.
ಶ್ರೀ ಗಂಗಾಧರೇಶ್ವರ ಹೈನುಗಾರಿಕೆ ಟ್ರಸ್ಟ್ ರಿಜಿಸ್ಟರ್ಡ್ ಆಲದಹಳ್ಳಿ ತುರುವೇಕೆರೆ ಈ ಸಂಸ್ಥೆಗೆ ಭೇಟಿ ನೀಡಿದ್ದು ನಿಜವಾಗಿಯೂ ಸಂತೋಷಕರದ ವಿಷಯ. ಆ ವಿದ್ಯಾರ್ಥಿಗಳನ್ನು ಮೊದಲನೇ ಬಾರಿಗೆ ಇಲ್ಲಿಗೆ ಕರೆದುಕೊಂಡು ಬರ್ತಾ ಇದ್ದೇನೆ. ಒಬ್ಬ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿ ಡಾಕ್ಟರ್ ಸುಧಾಕರ್ ಅವರು ಇಷ್ಟು ಮೇಧಾವಿಯಾಗಿ ತಮ್ಮದೇ ಆದ ರೀತಿಯಲ್ಲಿ ಕೃಷಿ ತಂತ್ರಜ್ಞಾನಗಳನ್ನು ಅವರು ಅಳವಡಿಸಿಕೊಂಡು ಬಂದು ಈಗ ಉತ್ತಮವಾಗಿ ಒಬ್ಬ ಉತ್ತಮ ಕೃಷಿಕ ಜೊತೆಗೆ ತಂತ್ರಜ್ಞಾನಿ ಅಂತ ಅನ್ಸ್ಕೊಳ್ತಾ ಇದ್ದಾರೆ. ಜೊತೆಗೆ ವ್ಯಾವಹಾರಿಕವಾಗಿ ಅವರು ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಪ್ರಾಡಕ್ಟ್ಸನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಂದರಲ್ಲೂ ಮೇಕೆ, ಕುರಿ, ಮೀನುಗಾರಿಕೆ, ಅಜೋಲ್ಲ, ಕಾಯಿ ಮತ್ತು ಕೋಳಿ ಈ ತಳಿಗಳನ್ನು ನೋಡಿದ್ರೆ ಒಬ್ಬ ಎಲೆಕ್ಟ್ರಿಕಲ್ ಇಂಜಿನಿಯರ್ ಆಗಿ ಇಷ್ಟು ಸಾಧನೆ ಮಾಡಲಿಕ್ಕೆ ಸಾಧ್ಯವಾ ಅನ್ ಅನ್ನಿಸ್ತದೆ. ಈ ಈ ದಿಕ್ಕಿನಲ್ಲಿ ತುಂಬ ಅಭಿನಂದನೆಗಳು. ಇವರು ಮುಂದಿನ ದಿನಗಳಲ್ಲಿ ಅವರ ಸಾಧನೆ ಜೊತೆಗೆ ಹಲವಾರು ರೈತರಿಗೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಒಂದು ಮೌಲ್ಯಮಾಪನ ಜ್ಞಾನವನ್ನು ಎಲ್ಲರಿಗೂ ಹಂಚಿಕೊಳ್ತಾ ಇದ್ದಾರೆ. ನಿಜವಾಗಿಯೂ ಖುಷಿ ತರುವಂತಹ ವಿಷಯ. ಇವರು ಮುಂದೆ ಇದೇ ಥರ ನಾಲ್ಕಾರು ಜನಕ್ಕೆ ಸಹಾಯಕಾರಿಯಾಗಿರಲಿ, ಅವರು ಹಾಗೆ ಮುಂದುವರಿಲಿ ಅಂತ ಹಾರೈಸಲಿಕ್ಕೆ ಇಷ್ಟಪಡ್ತೇನೆ. ಆದಿಚುಂಚನಗಿರಿ ಕೃಷಿ ಕಾಲೇಜು ಸಂಸ್ಥೆಯಿಂದ ಬಂದಿದ್ದೇನೆ. ಈಗ ತಮಗೆ ಗೊತ್ತಿರೋ ಹಾಗೆ ಮೊದಲನೇ ಬಾರಿಗೆ ಕರ್ನಾಟಕ ರಾಜ್ಯದಿಂದ ಎರಡು ಪ್ರೈವೇಟ್ ಕೃಷಿ ಕಾಲೇಜುಗಳಿಗೆ ಅನುಮತಿ ನೀಡಿದೆ. ಒಂದು ಎಸ್ ಕಾರ್ಯಪ್ಪ ಕೃಷಿ ಕಾಲೇಜು ಕನಕಪುರ, ಇನ್ನೊಂದು ಆದಿಚುಂಚನಗಿರಿ ಕೃಷಿ ಕಾಲೇಜು.
ಸೊ ಇದು ಒಂದು ಮಾಹಿತಿ ಕೇಂದ್ರವಾಗಿ ನಾವು ಕನ್ವರ್ಟ್ ಮಾಡ್ಕೊಂಡಿದ್ವಿ. ಸೊ ಇಲ್ಲಿ ರಾಜ್ಯದಾದ್ಯಂತ ಸೊ ಕರ್ನಾಟಕ, ತಮಿಳುನಾಡು, ಆಂಧ್ರ, ಸೊ ಮತ್ತೆ ಎಲ್ಲ ನಾವು ಉತ್ತರ ಕರ್ನಾಟಕ ಎಲ್ಲ ಕಡೆಯಿಂದ ಇಲ್ಲಿ ಜನಗಳು ಪ್ರತಿ ದಿವಸ ಬರ್ತಾ ಇರ್ತಾರೆ. ಇದು ಒಂದು ಮಾಹಿತಿ ಕೇಂದ್ರವಾಗಿ ಮಾಡ್ಕೊಂಡಿದ್ದೀವಿ. ಕುರಿ, ಕೋಳಿ, ಹಸು, ಮೇಕೆ, ಮೀನು ಸಾಗಾಣಿಕೆ ಮಾಹಿತಿ ಕೇಂದ್ರ. ಸೊ ಕೆಲವರು ಬಂದು ಇಲ್ಲೇ ಎರಡು ದಿವಸ ಮೂರು ದಿವಸ ಇದ್ದುಬಿಟ್ಟು ನಾವು ಯಾವ ಥರ ಕೋಳಿ ಕುರಿ ಸಾಗಾಣಿಕೆ ಮಾಡ್ತಾ ಇದೀವಿ ಅಂತ ಟ್ರೈನಿಂಗ್ ತಗೊಂಡು ಹೋಗ್ತಾರೆ, ಎಲ್ಲ ಮಾಹಿತಿನ ತಗೊಂಡು ಹೋಗ್ತಾರೆ. ಮತ್ತೆ ಈ ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಯಾವ ಥರ ಮಾರ್ಕೆಟ್ ಮಾಡಬೇಕು, ಸೊ ಯಾವ ಥರ ನಾವು ಬೆಳಿಬೇಕು, ಪ್ರತಿಯೊಂದು ಮಾರ್ಗ ಇದನ್ನು ಸೊ ಇಲ್ಲಿ ಬಂದಂಥ ರೈತರಿಗೆ ಕೊಟ್ಕೊಳಿಸ್ತಾ ಇದ್ದೀವಿ. ಸೊ ಇದು ಒಂದು ಹತ್ತು ಗುಂಟೆನಲ್ಲಿ ಯಾವ ಥರ ಮಾಡಿದಾನಪ್ಪ ಇವನು, ಏನು ಇವನ್ ಫಾರಮ್ನ ಸ್ಪೆಷಾಲಿಟೀಸ್ ಏನು, ಯಾವ ಒಂದು ಟೆಕ್ನಾಲಜಿ ಇವನು ಯೂಸ್ ಮಾಡಿದಾನೆ ಅಂತ ಪ್ರತಿಯೊಬ್ಬರು ಇಲ್ಲಿ ಬಂದು ಇಡೀ ಎಂಟೈರ್ ಕರ್ನಾಟಕದಾದ್ಯಂತ ಪ್ರತಿದಿನ ಹತ್ತು ಇಪ್ಪತ್ತು ಜನ ಬರ್ತಾರೆ. ಕೆಲವರು ಇಲ್ಲೇ ಇದ್ದು ಹಾಲ್ಟ್ ಆಗಿ ನಾವು ಏನೇನು ಮಾಡ್ತಾ ಇದೀವಿ ಅಂತ ಎಲ್ಲ ಒಂದು ಮಾಹಿತಿಗಳನ್ನ ತಗೊಂಡು ಹೋಗ್ತಾರೆ. ಸೊ ಇದು ನಮ್ಮ ಒಂದು ಫಾರಮಿನ ಈ ಏನಿದೆ ಈ ಒಂದು ಹಾಲ್ನ ನಾವು ಒಂದು ತರಬೇತಿ ಮತ್ತೆ ಮಾಹಿತಿ ಕೇಂದ್ರವಾಗಿ ಇದನ್ನ ಬಳಸ್ಕೊಂಡು ಉಪಯೋಗ ಉಪಯೋಗ ಮಾಡ್ಕೊಂತ ಇದ್ವಿ. ಆ ಉಪಯೋಗನ ರಾಜ್ಯಾದ್ಯಂತ ಸೊ ಎಲ್ಲ ರೈತರು ಕೂಡ ಪಡೆದು ಒಂದು ಸ್ವಾವಲಂಬಿ ಜೀವನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಸರ್, ಹತ್ತು ಗುಂಟೆನಲ್ಲಿ ಈ ತರ ಎಲ್ಲ ಮಾಡ್ಬೋದಾ?
ಹೌದು, ಹತ್ತು ಗುಂಟೆಯಲ್ಲಿ ಇದೆಲ್ಲ ಮಾಡ್ಬೋದು. ಎಲ್ಲ ಆಲ್ರೆಡಿ ನಾನು ಎಲ್ಲ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಸೊ ಇಲ್ಲಿ ಬಂದು ನೋಡಿದ್ರೆ ಅವರು ಯಾಕೆ ನಾವ್ ಏನ್ ಮಾಡಿದ್ದೀನಿ, ನಾನು ಯಾವ ತರ ಮಾಡಿದ್ದೀನಿ, ಸೊ ಇದು ಪಾಸಿಬಲ್. ಯಾಕಂದ್ರೆ ಎಲ್ಲ ಸುಮ್ಮನೆ ಕಮೆಂಟ್ ಆಗ್ತಾರಲ್ಲ, ಅದ್ ಮಾಡಿಲ್ಲ ಇದ್ ಮಾಡಿಲ್ಲ, ಆ ತರ ಆಗಲ್ಲ ಈ ತರ ಆಗಲ್ಲ ಅಂತ. ಸೊ ಇಲ್ಲಿ ಬಂದು ನೋಡಿದಾಗಲೇ ಗೊತ್ತಾಗೋದು ನಾನೇನ್ ಮಾಡಿದೀನಿ, ಅವ್ರೇನ್ ಮಾಡಿದ್ದಾರೆ ಅಂತ.
ನನ್ನ ಹೆಸರು ಮೋನಿಶಾ. ನಾವು ಬಂದು Adichunchanagiri College of Agricultural Science Maisamandra ಬಂದಿದ್ದು. ಗಂಗಾಧರೇಶ್ವರ ಕ್ಯಾಟಲ್ ಫಾರ್ಮ್ ಇವತ್ತು ಬಂದ್ವಿ. ಸೊ ಇಲ್ಲಿ ನಮ್ಗೆ ಹೇಗೆ ಬರೀ ನಾಲ್ಕು ನಾಲ್ಕು ಎಕರೆ ಜಮೀನಿತ್ತು, ಹತ್ತು ಗುಂಟೆಲಿ ಹೇಗೆ ಪ್ರಾಫಿಟ್ ಎಲ್ಲ ಮಾಡೋದು, ಹೈನುಗಾರಿಕೆ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿ ನಮ್ಗೆ ತಿಳುವಳಿಕೆ ಹೇಳ್ಕೊಟ್ಟಿದ್ದ ಡಾಕ್ಟರ್ ಸುಧಾಕರ್ ಸರ್ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದ ತಿಳಿಸೋಕೆ ಇಷ್ಟಪಡ್ತೀನಿ. ಬೇರೆ ಫೀಲ್ಡ್ಸ್ ಯಾವಾಗಾದ್ರೂ ಲಾಸ್ ಆಗ್ಬೋದು, ಏನಾದ್ರೂ ಆಗ್ಬೋದು, ಬಟ್ ಅಗ್ರಿಕಲ್ಚರ್ ಬಂದು ಬೇಸಿಕ್ ಥಿಂಗ್. ಅಗ್ರಿಕಲ್ಚರ್ ಇಂದನೇ ಲೈಕ್ ಎಲ್ಲ ನ- ಆ, ದೇಶ ಮುಂದುವರಿತಿರೋದು. ಸೊ ಅದಕ್ಕೆ ಅಗ್ರಿಕಲ್ಚರ್ನ ಚೂಸ್ ಮಾಡ್ಕೊ. ರೈತರಿಗೆ ಹೇಗೆ ಕಮ್ಮಿ ಜಾಗದಲ್ಲಿ ಹೆಚ್ಚು ಬೆಳೆಗಳನ್ನ ಬೆಳೆದು ಅದರಲ್ಲಿ ಹೇಗೆ ಅವರು ಪ್ರಾಫಿಟ್ ಮಾಡ್ಬೋದು, ಆಮೇಲೆ ಸೈಂಟಿಫಿಕ್ ಆಗಿ ಎಕ್ವಿಪ್ಮೆಂಟ್ಸ್ ನ ಯೂಸ್ ಮಾಡಿ ಹೇಗೆ ಅವರು ಬೆಳೆಗಳನ್ನ ಬೆಳಿಬೋದು ಅನ್ನೋದ್ರ ಬಗ್ಗೆ.
ಹೇಳ್ಕೊಳ್ಳೋಕೆ ಇಷ್ಟ.
ಇಲ್ಲಿ ಬಂದ್ ನೋಡಿ, ಇದು ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸಿಸ್ಟಮ್ ನೋಡಿ, ನಾವು ಮುಂದೆ ಈ ತರ ಏನೋ ಮಾಡ್ಬೇಕಂತ ನಮಗೂ ಒಂದ್ ಇದೈತಿ. ಇದು ನೋಡಕ್ಕೂ ಅಂತ ಈಗಿನ ಯಂಗ್ ಜನರೇಷನ್ ರೈತರಿಗೆ ಇಷ್ಟೇನ.
ನೋಡಿ ಈಗ ಕುರಿ ಗೊಬ್ಬರ. ಸೊ ನೋಡಿ ಅಲ್ಲಿ ನಮ್ಮದು ಕುರಿ ಗೊಬ್ಬರ ಎಲ್ಲ ಮೇಲ್ಗಡೆ ಏನು ವೇಸ್ಟ್ ಕಲೆಕ್ಷನ್ ಮಾಡಿ ಕಲೆಕ್ಷನ್ ಮಾಡ್ತಿದ್ವಿ. ಅದು ಕಲೆಕ್ಷನ್ ಮಾಡಿ ನೋಡಿ ಕುರಿ ಗೊಬ್ಬರ ಪ್ಯೂರಾಗಿ ಒಣಗಿಸ್ತಾ ಇದ್ವಿ. ಸೊ ಇದು ಆರ್ಗ್ಯಾನಿಕ್ ಗೊಬ್ಬರ ಇದು. ಸೊ ಪ್ಯೂರ್ ಆರ್ಗ್ಯಾನಿಕ್ ಅಂತ ಹೇಳ್ತಾರೆ. ಸೊ ಇದನ್ನು ನಾವು ಪೌಡ್ರ್ ಮಾಡಿ, ಸೊ ಟೆರೆಸ್ ಗಾರ್ಡನ್ ಅಂತ ಬರ್ತದಲ್ಲ, ಟೆರೆಸ್ ಗಾರ್ಡನ್ಗೆ ಪ್ಯೂರು ಯಾವುದೇ ನಾವು ಕೆಮಿಕಲ್ಲು ಏನು ಬಳಸಿರೋದಿಲ್ಲ. ಇಲ್ಲಿ ಏನು ಕುರಿ ಗೊಬ್ಬರ ಬಿದ್ದಿರ್ತಲ್ಲ, ಕುರಿ ಮತ್ತು ಮೇಕೆ ಗೊಬ್ಬರನ ಪ್ಯಾಕ್ ಮಾಡಿ ಇದನ್ನು ಪೌಡ್ರ್ ಮಾಡ್ತೀವಿ. ಯಾಕೆಂದರೆ ಕುರಿ ಗೊಬ್ಬರ ನೀವು ಡೈರೆಕ್ಟ್ ಹಾಕಿದ್ರೆ ಕರಗಲಿಕ್ಕೆ ಒಂದು ವರ್ಷ ತಗೊಳುತ್ತೆ. ಸೊ ನಾವು ಇದನ್ನು ಪೌಡ್ರ್ ಥರ ಮಾಡಿಕೊಟ್ರೆ, ಸೊ ಆ ಪೌಡ್ರನ್ನ ತೊಗೊಂಡೋಗಿ ನೀವು ಟೆರೆಸ್ ಗಾರ್ಡನಲ್ಲಿ ತರಕಾರಿ ಬೆಳಿಬೋದು, ಗಿಡಗಳು ಬೆಳಿಬೋದು. ಸೊ ಸುಮಾರು ಜನ ಈಗ ಬೆಂಗಳೂರಿನಲ್ಲೆಲ್ಲ ಟೆರೆಸ್ ಗಾರ್ಡನ್ ಮಾಡಿದ್ದಾರೆ. ಟೆರೆಸ್ ಗಾರ್ಡನಲ್ಲಿ ನಮ್ಮಲ್ಲಿ ಬಂದು ಗೊಬ್ಬರ ತೊಗೊಂಡು ಹೋಗ್ತಾರೆ. ಈ ಗೊಬ್ಬರ ಗೊಬ್ಬರ ನಮ್ಮದು ಆನ್ಲೈನಲ್ಲಿ ಸಹ ಸಹ ಸಿಗುತ್ತೆ. ಇಲ್ಲ ಅಂದ್ರೆ ನಮ್ಮ ಆಫೀಸ್ ನಂಬರಿಗೆ ಕಾಲ್ ಮಾಡಿದ್ರೆ ಆಫೀಸ್ ನಂಬರಲ್ಲಿ ಯಾವ ಯಾವ ಹೊತ್ತು ಸಿಗುತ್ತೆ ಗೊಬ್ಬರ, ಎಲ್ಲೆಲ್ಲಿ ಸಿಗುತ್ತೆ ಅಂತ ನಮ್ಮದು ಔಟ್ಲೆಟ್ಸ್ ಎಲ್ಲ ಹೇಳ್ತಾರೆ. ನೀವು ಅಲ್ಲಿ ಔಟ್ಲೆಟ್ಸಿಂದ ಡೈರೆಕ್ಟ್ ಪರ್ಚೇಸ್ ಮಾಡ್ಬೋದು, ಇಲ್ಲ ಆನ್ಲೈನಲ್ಲೂ ಪರ್ಚೇಸ್ ಮಾಡ್ಬೋದು.
ಈಗ ಪರ್ಚೇಸ್ ಮಾಡೋರಿಗೆ ಏನೇನು ರೇಟಿಗೆ ಸಿಗುತ್ತೆ ಸರ್?
ಸೊ ಈ ಪರ್ಚೇಸ್ ಮಾಡೋರಿಗೆ ನಿಮಗೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿವರೆಗೂ ಸಿಗುತ್ತೆ ಕುರಿ ಕುರಿ ಗೊಬ್ಬರ ರೇಟು. ಅದನ್ನ ಯಾವ್ಯಾವ ಏರಿಯಾ ನಾವು ಟ್ರಾನ್ಸ್ಪೋರ್ಟೇಷನ್ ಎಷ್ಟಾಗುತ್ತೆ ಅದು ನೋಡ್ಕೊಂಡು ಸೊ ನಿಮಗೆ ರೇಟ್ನ ಪ್ರೈಸ್ನ ಅಪ್ಡೇಟ್ ಮಾಡ್ತೀವಿ. ಮತ್ತು ಬೆಂಗಳೂರಿನಲ್ಲಿ ಎಲ್ಲ ತರಕಾರಿ ಮನೆ ಮೇಲೆ ಈಗ ತರಕಾರಿ ಬೆಳ್ಕೊತಾರೆ. ಯಾಕೆಂದರೆ ಈಗ ನೋಡಿದರೆ ಮಾರ್ಕೆಟಲ್ಲಿ ತರಕಾರಿ ಬೆಳೀತಾ ಇರೋದು ನೋಡಿದರೆ ಕೆಂಗೇರಿ ಹತ್ರ ಮೋರಿ ನೀರೆಲ್ಲ ಬೆಳೀತಾರೆ. ಸೊ ಈ ಥರದ್ದು ಎಲ್ಲ ಅವಾಯ್ಡ್ ಆಗ್ತವೆ. ಮತ್ತು ಎಲ್ಲ ಯಾರು ಯಾಕಂದರೆ ತರಕಾರಿ ಬೆಳೆ ಎಲ್ಲರೂ ಜಾಸ್ತಿ ಹಾಕೋದು ಯೂರಿಯಾ. ಸೊ ಯೂರಿಯಾ ಮತ್ತು ರಾಸಾಯನಿಕ ಗೊಬ್ಬರ ಹಾಕಿ ಕಾಯಿಲೆಗಳು ತಡ್ಕೊಳ್ಳೋ ಬದಲು ಈ ಥರ ಒಂದು ಕಾಂಪೋಸ್ಟನ್ನ ಉಪಯೋಗಿಸಿ ಒಳ್ಳೆ ಗೊಬ್ಬರನ ಗಿಡಗಳಿಗೆ ಹಾಕಿ ತರಕಾರಿಗಳಿಗೆ ಹಾಕಿ ಸೊ ಬೆಳೆದು ಆರೋಗ್ಯನ ಚೆನ್ನಾಗಿ ಇಟ್ಕೋಬೋದು.
ಸರ್, ಈಗ ಕೆ ಜಿ ಲೆಕ್ಕದಂಗೆ ಎಷ್ಟು ಎಷ್ಟು ಕೆ ಜಿಯಿಂದ ಎಷ್ಟು ಕೆ ಜಿವರೆಗೂ ತಗೊಂಡೋಗ್ಬೋದು?
ಸೊ ಒಂದು ಕೆ ಜಿಯಿಂದ ಐವತ್ತು ಕೆ ಜಿವರೆಗೂ ಬ್ಯಾಗ್ ಬರುತ್ತೆ. ಸೊ ನೀವು ಎಷ್ಟು ಕೆ ಜಿ ಬೇಕು ಬ್ಯಾಗ್ ಬೇಕಾದ್ರೆ ಆ ಬ್ಯಾಗ್ ಮೇಲೆ ನಾವು ಡಿಪೆಂಡ್ ಮಾಡ್ತೀವಿ.
ಈಗ ಯಾರೋ ಒಬ್ರು ಪೋಸ್ಟ್ ಮಾಡಿ ಅಂತ ಹೇಳ್ತಾರೆ, ಅವಾಗ?
ಸೊ ಅವ್ರಿಗೆ ಅವ್ರ ಊರು ಯಾವುದು ನೋಡ್ಕೊಂತೀವಿ. ಸೊ ಪೋಸ್ಟ್ ಪೋಸ್ಟಲ್ ಚಾರ್ಜ್ ಎಷ್ಟಾಗುತ್ತೆ, ಕೊರಿಯರ್ ಅಥವಾ ಕೊರಿಯರ್ ಚಾರ್ಜ್ ಇದೆಯಾ, ಸೊ ಯಾವ ಥರ ಚಾರ್ಜ್ ಇದೆ ಅಂತ ಹೇಳ್ಬಿಟ್ಟು, ಇಲ್ಲ we are L ಹಾಕ್ತೀವಿ. ಸೊ ಯಾವುದೋ ಒಂದು ಟ್ರಾನ್ಸ್ಪೋರ್ಟಲ್ಲಿ ಹಾಕಿ ತಲುಪಿಸ್ತೀವಿ.